ಇದು ಹಲವಾರು ದಿನಗಳಿಂದ ಒಂದು ಷಡ್ಯಂತ್ರದ ಕೆಲಸ ನಡೀತಾ ಇದೆ. ಇದು ಈಗ ಒಂದು ಧರ್ಮಸ್ಥಳದ ಮೇಲೆ ನಡೀತದ ಅಂತಲ್ಲ, ಶತ ಶತಮಾನಗಳಿಂದ ಹಿಡಿದು ಅಯೋಧ್ಯೆಯಿಂದ ಹಿಡ್ಕೊಂಡು ಎಲ್ಲ ಕಡೆನೂ ಈ ಕೆಲಸ ನಡೀತಾ ಇತ್ತು. ಅವರೇನಾದರೂ ತಿಳ್ಕೊಂಡಿರ್ಬೇಕು ಬಹುಶಃ, ನಾವೇನೋ ಒಂದಿಬ್ಬರು ಹೇಳಿದ ತಕ್ಷಣ ನಾವು ಹೇಳಿದ್ದೆಲ್ಲ ಆಗಿಬಿಡ್ತತಿ ಅಂಥೇಳಿ. ಆದ್ರೆ ಕೇಂದ್ರದಲ್ಲಿ ಹಿಂದೂ ಧರ್ಮ ರಕ್ಷಣೆ ಮಾಡ್ತಕ್ಕಂಥ ಸರ್ಕಾರ ಇವತ್ತು ಕೆಲಸ ಮಾಡ್ತಾ ಇದೆ. ಈ ಅರಿವು ಅವ್ರಿಗಿರಬೇಕು ಮೊದಲು. ನಾವು ನೋಡ್ತಾ ಇದ್ದೀವಿ ಈ ಹಲವಾರು ದಿನಗಳಿಂದ ಒಂದರಿಂದ ಹದಿಮೂರು ಒಂದರಿಂದ ಹದಿಮೂರು ಅಂಥೇಳಿ ಹದಿನಾರರವರೆಗೂ ಕೂಡ ಮಣ್ಣನ್ನು ಅಗೆಯುವ ಕೆಲಸ ಆಯಿತು. ಆ ಹದಿಮೂರರದ್ದು ಒಂದ ಸ್ವಲ್ಪ ಯಾಕೆ ಬಿಟ್ಟಿದ್ರು ಅಂದ್ರೆ ಅದರಿಂದ ಧಕ್ಕೆ ಆಗ್ತದಂತ ಬಿಟ್ಟಿದ್ರು. ನಿನ್ನೆ ಮಳೆಯಲ್ಲಿಯೂ ಕೂಡ ಅದನ್ನು ಹದಿನೆಂಟು ಅಡಿ ಅಗದಿದ್ದಾರೆ. ಅಂದರೆ ಒಂದರಿಂದ ಹದಿನಾರು ಅಗದಾಗ ಒಂದು ತಗ್ಗಿನಲ್ಲಿ ಒಂದು ಬುರುಡೆ ಸಿಕ್ಕಿದೆ. ಆ ಬುರುಡೆ ಗಣಮಗಂದು ಅನ್ನುವಂಥದ್ದು ಕೂಡ ಸಾಬೀತಾಗಿದೆ. ಇವ್ರು ಏನು ಸಾಧನೆ ಮಾಡಕ್ಕೆ ಹೊಂಟಾರ ನನಗೆ ಗೊತ್ತಾಗ್ತಾ ಇಲ್ಲ. ಮತ್ತು ಇಂಥವ್ರ ಮಾತು ಕೇಳಿ ಈ ಸರ್ಕಾರ ಎಸ್ ಐ ಟಿ ಯಾಕೆ ಮಾಡ್ತೋ ನನಗದು ಅರ್ಥ ಆಗ್ತಾ ಇಲ್ಲ. ಎಸ್ ಐ ಟಿ ಮಾಡಬೇಕಾದ್ರೆ ಸುಪ್ರೀಂ ಕೋರ್ಟ್ ಆದೇಶ ಇರಬೇಕು, ಅಥವಾ ಸ ಸರ್ಕಾರಕ್ಕೆ ಇಲ್ಲಿ ಏನಾದರೂ ಆಗಿದೆ ಅಂತ ಅನ್ನಿಸ್ತಿರ್ಬೇಕು. ಏನೂ ಇಲ್ಲ. ಅವ್ರು ಯಾರೋ ಬಂದು ಅವನ್ನ ಮಾರಿ ಸಹಿತ ತೋರ್ಸಾಕ್ತಾ ಇರಲಿಲ್ಲ. ಅವ ಗವ ಏನದು ಗೋರ್ಖಾ ಹಾಕೊಂಡು ಅಡ್ಡಾಡ್ತಾನೆ, ಮಾಸ್ಕ್ ಹಾಕೊಂಡು ಅಡ್ಡಾಡ್ತಾನವ. ಅಂಥವನ ಮಾತು ಕೇಳಿ ಅತ್ಯಂತ ಧರ್ಮಸ್ಥಳ ಅಂತಂದ್ರೆ ಬರೇ ಧಾರ್ಮಿಕ ಕ್ಷೇತ್ರವಾಗಿ ಉಳಿದಿಲ್ಲ ಅದು. ಒಂದು ಕಡೆ ಧಾರ್ಮಿಕ ಕ್ಷೇತ್ರ ಇಡೀ ಎಲ್ಲ ಉತ್ತರ ಕರ್ನಾಟಕ ಇರ್ಬೋದು, ಕರಾವಳಿ ಕರ್ನಾಟಕ, ಮಧ್ಯ ಕರ್ನಾಟಕ, ಹೈದರಾಬಾದ್, ಕಿತ್ತೂರು ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ, ಇಡೀ ಸಮಗ್ರ ಕರ್ನಾಟಕದ ಎಲ್ಲ ಜನತೆ ಯಾವುದೇ ಜಾತಿ, ಮತ, ಪಂಥ ಇದನ್ನು ಯಾವುದೂ ನೋಡಲಾರ್ದ ಮಂಜುನಾಥ ಸ್ವಾಮಿ ದರ್ಶನಕ್ಕೆ ಹೋಗುವಂಥದ್ದು ನಾವು ಹಲವಾರು ವರ್ಷಗಳಿಂದ ನಾವು ನೋಡ್ತಾ ಇದ್ದೇವೆ. ಇದು ಯಾರಿಗೆ ತೊಂದರೆ ಆಗಿದೆ ಏನೋ ಅವ್ರಿಗೆ, ಹೋಗೋರಲ್ಲ ಬಿಡೋರಲ್ಲ, ತಾವ್ಯಾಕೆ ತೊಂದರೆ ಮಾಡಿಕೊಂಡ್ರು? ತಮಗೆ ಬೇಡ ಆಗಿದ್ದರೆ ಸುಮ್ಮನೆ ಇರಬೇಕಾಗಿತ್ತು. ವಿಶೇಷವಾಗಿ ಉತ್ತರ ಕರ್ನಾಟಕದ ಜನ ನಮ್ಮಲ್ಲಿ ಮ ಧರ್ಮಸ್ಥಳಕ್ಕೆ ಆ ಭಾಗದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂಥ ಅನೇಕ ದೇವಸ್ಥಾನಗಳಿಗೆ ಹೋಗ್ತಕ್ಕಂಥದ್ದು ಬಹಳ ವರ್ಷಗಳಿಂದ ನಡೆದು ಬಂದಂಥ ಒಂದು ಪದ್ಧತಿ, ಅವರವ್ರ ಭಕ್ತಿ. ಅದಕ್ಕೆ ಕಲ್ಲು ಹಾಕುವಂಥ ಕೆಲಸ ಈ ಇಬ್ಬರು ಅನಾಮಿಕ ವ್ಯಕ್ತಿಗಳು ಮಾಡ್ತಾರೆ. ಇವರು ಮಾತು ಕೇಳಿಕೊಂಡು ಎಸ್ ಐ ಟಿ ಮಾಡ್ಯಾರ. ಅದು ಎಲ್ಲಿ ಅಗದರೂ ಕೂಡ ಏನೂ ಸಿಕ್ಕಿಲ್ಲ. ಇನ್ನೂ ಏನು ಮಾಡ್ಬೇಕಂತಾರೋ ಅರ್ಥ ಆಗ್ತಾ ಇಲ್ಲ. ಅಂದ್ರೆ ನಮ್ಮ ದೇವಸ್ಥಾನಗಳ ಮೇಲೆ ಪ್ರಹಾರ ಮಾಡ್ತಕ್ಕಂಥ ಕೆಲಸ ಈ ವ್ಯಕ್ತಿಗಳು ಮಾಡ್ತಾರೆ. ಇವತ್ತು ಪತ್ರಿಕೆಯಲ್ಲಿ ಓದಿದೆ ನಾನು, ಮಂತ್ರಾಲಯದಲ್ಲಿ ಕೂಡ ಅಲ್ಲಿ ಕೂಡ ಈ ಹೆಣಗಳನ್ನು ಒಗೆದಿದ್ದಾರೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಅವ್ರು ಬಂದು ಎಲ್ಲೇ ಅದಾವ ಹಡ್ಡಿ ತೊಗೊಂಡು ಹೋಗ್ರಿ ಅಂತ ಹೇಳ್ಯಾರ ಅವರು ಮಂತ್ರಾಲಯದವರು. ಲಕ್ಷಾಂತರ ಜನ ನಿನ್ನೆ ಮೂರು ದಿನ ಹತ್ತು ಹನ್ನೊಂದು ಹನ್ನೆರಡು ಆರಾಧನೆ, ರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ನಾಲ್ಕನೇ ಆರಾಧನೆ. ಮುನ್ನೂರ ಐವತ್ತು ವರ್ಷಗಳಕ್ಕಿಂತಲೂ ಹೆಚ್ಚು ವರ್ಷಗಳ ಕಾಲ ಅವರು ಹಿಂದೆ ಜನಗಳ ಮನಸ್ಸಿನಲ್ಲಿ ಇವತ್ತಿಗೂ ಇದ್ದಾರೆ. ಜನ ಇವತ್ತಿಗೂ ಅಲ್ಲಿ ಹೋಗ್ತಾರೆ, ತಮ್ಮ ಭಕ್ತಿಯ ಒಂದು ಪ್ರದರ್ಶನವನ್ನು ಮಾಡ್ತಾರೆ. ಅಂದ್ರೆ ಒಂದೊಂದು ದೇವಸ್ಥಾನಗಳನ್ನು ಟಾರ್ಗೆಟ್ ಮಾಡುವಂಥದ್ದು. ಧರ್ಮಸ್ಥಳದಲ್ಲಿ ಇವತ್ತು ಗ್ರಾಮೀಣ ಅಭಿವೃದ್ಧಿ ಕೆಲಸ ಯಾವ ರೀತಿ ನಡೀತಾ ಇದೆ, ಮಂದಿರದ ಜೀರ್ಣೋದ್ಧಾರ ಕೆಲಸ ಯಾವ ರೀತಿ ನಡೀತಾ ಇದೆ, ಶಿಕ್ಷಣದ ಕೆ ಪ್ರಸಾರದ ಕೆಲಸ ಯಾವ ರೀತಿ ನಡೀತಾ ಇದೆ, ಮಹಿಳೆಯರಿಗೆ ಉದ್ಯೋಗ ಕೊಡ್ತಕ್ಕಂಥ ಕೆಲಸ ಯಾವ ರೀತಿ ನಡೀತಾ ಇದೆ, ಇದನ್ನು ಹೋಗಿ ಅಭ್ಯಾಸ ಮಾಡಬೇಕು. ಅದನ್ನೆಲ್ಲ ಬಿಟ್ಟು ಏನೇನೋ ಒಂದು ಅಪಪ್ರಚಾರ ಮಾಡ್ತಾ ಆ ದೇವಸ್ಥಾನದ ಮತ್ತು ಆ ಸಂಸ್ಥೆಯ ಹೆಸರಿಗೆ ಕಲಂಕ ತರ್ತಕ್ಕಂಥ ಕೆಲಸ ಈ ಜನ ಮಾಡ್ತಾರೆ. ಇಂಥದಕ್ಕೆ ಸರ್ಕಾರ ಕುಮ್ಮಕ್ಕು ಕೊಡಬಾರ್ದು ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಒಟ್ಟಾರೆ ಏನಿದ್ರೆ ಬರಲಿ, ಏನು ತಪ್ಪಿದ್ರೆ ಗೊತ್ತಾಗೇ ಆಗ್ತದೆ ಜನಗಳಿಗೆ. ಇವತ್ತು ಇಡೀ ದೇಶದ ಉಗ್ರಗಾಮಿಗಳೆಲ್ಲ ಬೆಂಗಳೂರಾಗ ಸಿಗಾಕತ್ತಾರೆ. ಪತ್ರಿಕೆಯಲ್ಲಿ ಬರ್ತದೆ, ಬರ್ತದಿಲ್ಲ. ಉಗ್ರಗಾಮಿ ಚಟುವಟಿಕೆಗಳ ಮಾಡುವಂಥ ಎಲ್ಲ ಜನ ಎಲ್ಲಿ ಸಿಗ್ತಾರ? ಬೆಂಗಳೂರಾಗ ಸಿಗ್ತಾರೆ. ಅಲ್ಲಿ ಎಸ್ ಐ ಟಿ ಮಾಡಿರಿ, ಅವ್ರನ್ನ ತಂದು ಒದ್ದು ಒಳಗೆ ಹಾಕ್ರಿ, ಅವ್ರನ್ನ ಬಿಟ್ಟಿರಿ ಅಲ್ಲೇ. ಆದರೆ ಉಳಿದಂಥ ಧರ್ಮ, ಹಿಂದೂ ಧರ್ಮದ ದೇವಸ್ಥಾನಗಳಿಗೇನೆ ಟಾರ್ಗೆಟ್ ಮಾಡುವಂಥದ್ದು ಈ ಕಾ ಇದು ಈ ಜನಗಳಿಗೆ ಇವ್ರಿಗೇನು ಅದಾರ ಈಗ ಮಾಡೋರು, ಇವ್ರಿಗೆ ಇದು ಮೊದಲಿನಿಂದ ಅಭ್ಯಾಸ ಅದ. ಅಯೋಧ್ಯೆ ಮೊನ್ನೆ ಮುಕ್ ಮುಕ್ತಿಯನ್ನು ಕಂಡಿತು, ಇನ್ನು ಕಾಶಿ ಮುಕ್ತಿ ಅರ್ಧ ಕಂಡೈತಿ, ಇನ್ನೂ ಪೂರ್ತಿ ಕಂಡಿಲ್ಲ. ಮಥುರಾ ದೇವಸ್ಥಾನದಲ್ಲಿ ಇನ್ನೂ ಮುಕ್ತಿ ಕಾಣಬೇಕು. ಇನ್ನೂ ಇಂಥವು ಅನೇಕ ದೇವಸ್ಥಾನಗಳದಾವೆ. ಆ ದೃಷ್ಟಿಯೊಳಗೆ ಇದನ್ನು ಈ ಎಸ್ ಐ ಟಿ ಮುಗೀತಲ್ಲ, ಈಗ ತೆಗೆದ್ರಿ, ನೋಡಿದ್ರಿ, ಆ ರಿಪೋರ್ಟು ಕೊಡ್ತಾರ, ಒಳ್ಳೆ ಅಧಿಕಾರಿಗಳು ಅದಾರ. ಸತ್ಯ ಯಾವತ್ತಿದ್ರೂ ಸತ್ಯನ ಆಗ್ತದೆ. ಧರ್ಮದಿಂದ ನ್ಯಾಯವನ್ನು ಮಾಡ್ಕೊ ಮಾಡುವಂಥ ಧರ್ಮಸ್ಥಳದಲ್ಲಿನ ನೀವು ಈ ರೀತಿ ಉದ್ದಟತನ ಮಾಡಿದಿರಿ ಅಂತಂದರೆ ನಿಮಗೇನು ಭವಿಷ್ಯ ಇಲ್ಲ ಅಂಥೇಳಿ ನಾನು ಭಾವಿಸ್ತೇನೆ. ಆ ನಿಟ್ಟಿನಲ್ಲಿ ಇದನ್ನು ಬೇಗ ಇದಕ್ಕೆ ಇತ್ಯರ್ಥ ಹಾಕಬೇಕು. ಆ ರಿಪೋರ್ಟ್ ತೊಗೊಂಡು ಇದನ್ನು ಮುಗಿಬೇಕು. ಮುಂದೆ ಅವರಿಗೆ ಅವ್ರ ಮೇಲೆ ಡಿಫಾರ್ಮೇಷನ್ ಕೇಸು ಮತ್ತೊಂದು ಹಾಕಕ್ಕೆ ಅನುಕೂಲ ಆಗುತ್ತೆ. ಅವ್ರನ್ನ ಹಿಂಗೆ ಬಿಡಬಾರ್ದು, ಇವ್ರನ್ನ ಈ ಅಪಪ್ರಚಾರ ಮಾಡಿದವ್ರನ್ನ ಹಿಂಗೆ ಬಿಡಬಾರ್ದು. ಇವ್ರನ್ನ ಇವ್ರ ಮೇಲೆ ಸರಿಯಾದ ರೀತಿಯಿಂದ ಕ್ರಮ ತಗೋಬೇಕು. ಇವರಿಗೆ ಹಾಂ, ಫೇಕ್ ಯೂಟ್ಯೂಬ್ ಒಂದು, ಸೋಷಿಯಲ್ ಮೀಡಿಯಾ ಒಂದು ಇಲ್ಲದಾಗ್ಬಿಟ್ಟಾವ ಈಗ. ಏನು ಬಂದದ, ಯಾವುದೇ ಟೆಕ್ನಾಲಜಿ ಬೆಳೆದ್ರು ಅದನ್ನು ಸದುಪಯೋಗ ಮಾಡ್ಕೊಳ್ಳೋಂಗಿಲ್ಲ ನಮ್ಮ ದೇಶದೊಳಗೆ, ದುರುಪಯೋಗ ಮಾಡ್ಕೊಳ್ಳೋದು.
sameer MD.
ಹಾಂ ಹಾಂ ಗೊತ್ತು ಗೊತ್ತು ನನಗೆ. ಸಮಯ ಅವ ಇಲ್ಲಿ ಅಲ್ಲಿದ್ದ ಅವಾಗ ಒಬ್ರು ಯಾರೋ ಇದ್ರ ಹಿಂದೆ ಯಾರು ಅದಾರ ಅನ್ನೋದು ನಮಗೆ ಗೊತ್ತದ, ಏನು ಗೊತ್ತದ. ಅವರು ಇದ್ರೊಳಗೆ ಭಾಳಷ್ಟು ಪರಿಣಿತಿ ಹೊಂದಾರ ಹೊಂದಾರ ಅಂತ ಅನ್ಸುತ್ತೆ ಇಂಥ ಕೆಲಸ ಮಾಡೋದ್ರೊಳಗೆ. ಆದ್ರೆ ಅವರು ಇದ್ರೊಳಗೆ ಸಕ್ಸಸ್ ಆಗೋದಿಲ್ಲ, ಇದ್ರೊಳಗೆ ಈ ವ್ಯ ಈ ವ್ಯವಸ್ಥೆಯೊಳಗೆ ಸಕ್ಸಸ್ ಆಗೋದಿಲ್ಲ. ಆ ನಿಟ್ಟಿನಲ್ಲಿ ನೀವು ಮೊದಲ ಆ ಎಸ್ ಐ ಟಿಯ ರಿಪೋರ್ಟ್ ತಗೊಂಡು ಈ ಕ್ಷೇತ್ರದ ಹೆಸರನ್ನು ಕೆಡಿಸುವಂಥದ್ದನ್ನು ಮೊದಲ ನಿಲ್ಲಿಸಬೇಕು. ಭಕ್ತರಿಗೆ ಏನು ಹಿಂದೂ ಧರ್ಮದ ಎಲ್ಲ ಭಕ್ತರಿಗೆ ಆದಂಥ ನೋವಿಗೆ ಸರ್ಕಾರ ಇವತ್ತು ಕ್ಷಮೆ ಕೇಳಬೇಕು ಅಂತೇಳಿ ಒತ್ತಾಯ ಮಾಡಿ ನನ್ನ ಎರಡು ಮಾತಿಗೆ ವಿರಾಮ.